ಖಡ್ಗದ ಹಾದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ ಮನಗೂಳಿ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನಾಭರಣ ನಗದು ಕಳ್ಳತನ ಪ್ರಕರಣ ರಾಜ್ಯದಲ್ಲಿಯೇ ಎರಡನೇ ಅತಿ ದೊಡ್ಡ ಚಿನ್ನಾಭರಣ ಕಳ್ಳತನ ಕೇಸ್ ಪ್ರಕರಣ ಭೇದಿಸಿದ ವಿಜಯಪುರ ಪೊಲೀಸರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣ ಕರ್ತವ್ಯ ನಿರ್ವಹಿಸಿ ವರ್ಗಾವಣೆಗೊಂಡಿದ್ದ ಬ್ಯಾಂಕ್ ಮ್ಯಾನೇಜರ್ ಕೈವಾಡ ವರ್ಗಾವಣೆ ವೇಳೆ ನಕಲಿ ಕಿ ಮಾಡಿಸಿಕೊಂಡಿದ್ದ ಮ್ಯಾನೇಜರ್ ಮ್ಯಾನೇಜರ್ ಸೇರಿ ಮೂವರ ಬಂಧನ ಹಿಂದೆ ಅದೇ ಕೆನರಾ ಬ್ಯಾಂಕ್ನ ಸೀನಿಯರ್ ಮ್ಯಾನೇಜರ್ ಆಗಿರೋ ವಿಜಯ್ ಕುಮಾರ್ ಮಿರಿಯಾಲ ಹುಬ್ಬಳ್ಳಿಯ ಖಾಸಗಿ ಉದ್ಯೋಗಿ ಚಂದ್ರಶೇಖರ್ ನೆರಲಾ ಸುನಿಲ್ ಮೋಕಾ ಬಂದಿದ್ದ ಆರೋಪಿಗಳು ಮೇ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರಂದು ಹನ್ನೊಂದು ಗಂಟೆ ಮೂವತ್ತು ನಿಮಿಷದ ವೇಳೆ ಬ್ಯಾಂಕ್ನಲ್ಲಿ ಚಿನ್ನಾಭರಣ ನಗದು ಕದ್ದು ಕಳ್ಳರು ಎಸ್ಕೇಪ್ ಐವತ್ಮೂರು ಪಾಯಿಂಟ್ ಇಪ್ಪತ್ತಾರು ಕೋಟಿ ಮೌಲ್ಯದ ಐವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರು ತೊಂಬತ್ನಾಲ್ಕು ಗ್ರಾಮ್ ಬಂಗಾರ ಐದು ಲಕ್ಷದ ಇಪ್ಪತ್ತು ಸಾವಿರದ ನಾಲ್ಕುನೂರ ಐವತ್ತು ನಗದು ಸೇರಿ ಐವತ್ಮೂರು ಕೋಟಿ ಮೂವತ್ತೊಂದು ಲಕ್ಷ ಇಪ್ಪತ್ತು ಸಾವಿರ ನಾಲ್ಕುನೂರ ಐವತ್ತು ನಗದು ದೋಚಿದ್ದ ಖದೀಮರು ಬ್ಯಾಂಕ್ ಸಿಸಿಟಿವಿಯ ಎನ್ವಿಆರ್ ತೆಗೆದು ಪಕ್ಕಾ ಪ್ಲಾನ್ ಮಾಡಿಯೇ ಕೃತ್ಯ ಪ್ರಕರಣ ಭೇದಿಸಲು ಎಂಟು ತಂಡ ರಚಿಸಿದ್ದ ಎಸ್ಪಿ ಲಕ್ಷ್ಮಣ್ ನಿಂಬರಿಗೆ ಕಳ್ಳತನ ವೇಳೆ ವಾಮಾಚಾರ ಮಾಡಿದ್ದ ಆಸಾಮಿಗಳು ಬ್ಯಾಂಕ್ನ ಕಿಟಕಿ ಕತ್ತರಿಸಿ ಬ್ಯಾಂಕ್ನೊಳಗೆ ನುಗ್ಗಿ ಸೇಫ್ ಲಾಕರ್ ರೂಮ್ನ ಗ್ರಿಲ್ ಮುರಿದು ಕಳ್ಳತನ ಬಂಧಿತರಿಂದ ಎರಡು ಕಾರು ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಹತ್ತು ಪಾಯಿಂಟ್ ಐದು ಕೆಜಿ ಬಂಗಾರ ವಶಕ್ಕೆ ಇನ್ನುಳಿದ ಬಂಗಾರ ಪತ್ತೆಗೆ ಮುಂದುವರೆದ ತನಿಖೆ ಪ್ಲ್ಯಾನ್ ಮಾಡಿದ್ದಾರೆ ಫೆಬ್ರವರಿ ತಿಂಗಳಿಂದಲೇ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ ಯಾವ ರೀತಿ ಇದನ್ನು ಮಾಡಬೇಕು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದನ್ನು ಹಲವಾರು ಬಾರಿ ಚರ್ಚಿಸಿದ್ದಾರೆ ಹಲವಾರು ಬಾರಿ ಇವರು ಮಣಗುಡಿಗೂ ಕೂಡ ಬಂದು ಹೋಗಿದ್ದಾರೆ ಅಲ್ಲಿ ಇದ್ದಂಥ ಏರಿಯಾವನ್ನು ಪೂರ್ತಿ ಸ್ಟಡಿ ಮಾಡಿದ್ದಾರೆ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿವೆ ನಾವು ಯಾವ ದಾರಿಯಲ್ಲಿ ಬರಬೇಕು ಯಾವ ರೂಟಲ್ಲಿ ಹೋಗಬೇಕು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹಲವಾರು ತಿಂಗಳಿಂದ ಅದನ್ನು ಸ್ಟಡಿ ಮಾಡಿದ್ದಾರೆ ಆಮೇಲೆ ಇದನ್ನು ಬ್ಯಾಂಕಲ್ಲಿದ್ದಂಥ ಕೀಸ್ಗಳನ್ನು ಈ ವಿಜಯ್ ಏನಿದ್ದಾನೆ ಪ್ರೀವಿಯಸ್ ಮ್ಯಾನೇಜರು ಆತ ಮೇದಲ್ಲಿ ಟ್ರಾನ್ಸ್ಫರ್ ಆಗ್ತಾನೆ ಮನುಗೂಡಿಯಲ್ಲಿ ಮೇ ಒಂಬತ್ತರವರೆಗೂ ಕೆಲಸ ಮಾಡಿದ್ದಾನೆ ತದನಂತರ ಅಲ್ಲಿಂದ ವರ್ಗಾವಣೆಯಾಗಿ ಆಗಿ ಬ್ರಾಂಚಿಗೆ ಹೋಗಿದ್ದಾನೆ ಅವನು ಹೋಗೋಕ್ಕಿಂತ ಮುಂಚೆನೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳುಗಳಲ್ಲಿ ಈ ಬ್ಯಾಂಕಿನ ಕೀಸ್ಗಳಿಗೇನಿರ್ತವೆ ಈ ಕೀಸ್ಗಳನ್ನು ಈ ಆರೋಪಿಗಳಿಗೆ ಕೊಟ್ಟು ಅವುಗಳನ್ನು ಡುಪ್ಲಿಕೇಟ್ ಕೀಗಳನ್ನು ಮಾಡಿಸಿದ್ದಾರೆ ಸೊ ಆ ಡುಪ್ಲಿಕೇಟ್ ಕೀಗಳು ಕೂಡ ವರ್ಕ್ ಆಗುತ್ತೋ ಇಲ್ಲೋ ಅನ್ನೋದಕ್ಕೆ ಕೂಡ ಹಲವಾರು ಬಾರಿ ಅದನ್ನು ಟೆಸ್ಟ್ ಆ್ಯಂಡ್ ಟ್ರಯಲ್ ಮಾಡಿದ್ದಾರೆ ಸೊ ಯಾವಾಗ ಸಕ್ಸಸ್ ಆಗಿದೆ ವೇಟ್ ಮಾಡಿದ್ದಾರೆ ಏನು ಅಂತಂದರೆ ಇದ್ದಂತಹ ಈ ವಿಜಯ್ ಮೈರ್ಯಾಳ್ ಮ್ಯಾನೇಜರ್ ಏನಿದ್ದಾನೆ ಆತ ವರ್ಗಾವಣೆ ಆಗಿ ಹೋಗೋವರೆಗೂ ಕೂಡ ಕಾಯ್ದಿದ್ದಾರೆ ಅಂದರೆ ನಾಳೆ ಇದು ಅವನ ಮೇಲೆ ಬರಬಾರ್ದು ಯಾಕಂದರೆ ರೆಸ್ಪಾನ್ಸಿಬಿಲಿಟಿ ಅವನ ಮೇಲೆ ಇರುತ್ತೆ ಅಂತಂಥೇಳಿ ಅವನ ಮೇಲೆ ಬರಬಾರ್ದು ಸೊ ಹೊಸ ಸೆಟಪ್ ಏನು ಬರುತ್ತೆ ಅವ್ರ ಮೇಲೆ ಬರಲಿ ಅನ್ನುವಂಥ ಒಂದು ಸಂದರ್ಭ ಸಮಯಾವಕಾಶ ಸಮಯಾವಕಾಶಕ್ಕೆ ಕಾಯ್ದಿದ್ದಾರೆ ಇನ್ನು ಮೇ ಒಂಬತ್ತನೇ ತಾರೀಕು ಟ್ರಾನ್ಸ್ಫರಾಗಿ ಹೋಗ್ತಾನೆ ಅವರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಸಿಬ್ಬಂದಿಗಳು ಅಲ್ಲಿಂದ ಟ್ರಾನ್ಸ್ಫರ್ ಆಗ್ತಾರೆ ಹೊಸ ಸೆಟಪ್ ಬರುತ್ತೆ ಹೊಸ ಸೆಟಪ್ ಬಂದ ಮೇಲೆ ಇದೇನು ಫೋರ್ ಸ್ಯಾಟರ್ಡೆ ಸಂಡೇ ಇರುತ್ತೆ ಸೊ ಜನ ಇರಲ್ಲ ಆ ಟೈಮಲ್ಲಿ ಅಂತಂತ ಹೇಳಿ ಸೊ ಆ ಸಂದರ್ಭದಲ್ಲಿ ಮಾಡಿದರೆ ಸೊ ಹೋದ ಹಳೆ ಮ್ಯಾನೇಜರ್ ಮೇಲೆ ಬರುವಂಥ ಸಾಧ್ಯತೆಗಳು ಕಡಿಮೆ ಹೊಸ ಸೆಟಪ್ ಮೇಲೆ ಬರಲಿ ಅಂತಂತ ಹೇಳಿ ಆ ಡೈರೆಕ್ಷನದಲ್ಲಿ ಇದನ್ನು ಮೇ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಎಕ್ಸಿಕ್ಯೂಟ್ ಮಾಡುವಂಥ ಒಂದು ಪ್ಲ್ಯಾನನ್ನು ಮಾಡ್ತಾರೆ ಮೇ ಇಪ್ಪತ್ತ್ಮೂರನೇ ತಾರೀಕು ಕೂಡ ಅವರು ಅಲ್ಲಿ ಚಲನವಲನಗಳು ಓಡಾಡಿದ್ದನ್ನು ನಮಗೆ ಸಾಕಷ್ಟು ಕುರುಹುಗಳಿದ್ದಾವೆ ಅವರು ಮೇ ಇಪ್ಪತ್ತ್ಮೂರನೇ ತಾರೀಕಿನೇ ಮಾಡಬೇಕನ್ನುವಂಥ ಒಂದು ಆಶಾಭಾವನೆಯಲ್ಲಿರ್ತಾರೆ ಅವತ್ತು ಆರ್ ಸಿ ಬಿ ಮತ್ತು ಏನು ನಮ್ಮ ಸನ್ರೈಸರ್ಸ್ ಹೈದರಾಬಾದ್ ಮ್ಯಾಚ್ ಇರುತ್ತೆ ಸೊ ಹಾಗಾಗಿ ಹೊರಗಡೆ ಜನರ ಓಡಾಟ ಸಾಕಷ್ಟು ಇರುತ್ತೆ ಹುಡುಗರ ಓಡಾಟ ಜಾಸ್ತಿ ಇರುತ್ತೆ ಸೊ ಅನ್ಫಾರ್ಚುನೇಟ್ಲಿ ಅವತ್ತು ಮಳೆನೂ ಆಗಲ್ಲ ಮತ್ತು ಆ ಮ್ಯಾಚನ್ನು ಆರ್ ಸಿ ಬಿ ಸೋಲುತ್ತೆ ಸೊ ಆ ಹಿನ್ನೆಲೆಯಲ್ಲಿ ಆರ್ ಸಿ ಬಿ ಸೋತಿದ್ದಕ್ಕೆ ಮಳೆ ಬರದೇ ಇದ್ದದಕ್ಕೋಸ್ಕರ ಸೊ ಅವತ್ತಿನ ಪ್ಲ್ಯಾನನ್ನು ಅವರು ಪೋಸ್ಟ್ಪೋನ್ ಮಾಡ್ತಾರೆ ಒಂದು ವೇಳೆ ಆರ್ ಸಿ ಬಿ ಗೆದ್ದು ಅಲ್ಲಿ ಪಟಾಕ್ಷಿಗಳ ಸಂಭ್ರಮ ಆಗಿದ್ದರೆ ಆ ಸೌಂಡಲ್ಲಿ ಒಳಗಡೆ ನುಗ್ಗಬೇಕು ಅನ್ನೋದು ಅವ್ರದ್ದು ಪ್ಲ್ಯಾನ್ ಆಗಿರುತ್ತೆ ಸೊ ಹಾಗಾಗಿ ಇಪ್ಪತ್ತ್ಮೂರನೇ ತಾರೀಕು ಈ ಎರಡೂ ವಿಚಾರಗಳಿಂದ ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ ಇಪ್ಪತ್ನಾಲ್ಕನೇ ತಾರೀಕನ್ನು ಆಯ್ಕೆ ಮಾಡ್ಕೋತಾರೆ ಅದು ಶನಿವಾರ ಅವತ್ತು ಕೂಡ ರಜೆ ಇರುತ್ತೆ ಮತ್ತು ಇವರಿಗೆ ಎಲ್ಲೆಲ್ಲಿ ಸಿ ಸಿ ಟಿ ವಿಗಳಿರ್ತವೆ ಏನಿರ್ತವೆ ಅನ್ನೋದು ಎಲ್ಲ ಗೊತ್ತಿರುತ್ತೆ ಅವುಗಳನ್ನು ಎಲ್ಲ ಡೈವರ್ಟ್ ಮಾಡಿ ಇಟ್ಟಿರ್ತಾರೆ ಸೊ ಅಷ್ಟೇ ಅಲ್ಲದೆ ಕೂಡ ಅಲ್ಲಿ ಹೈ ಮಾಸ್ಕ್ ಲೈಟ್ ಇರುತ್ತೆ ಹೈ ಮಾಸ್ಕ್ ಲೈಟದ್ದನ್ನು ಕೂಡ ಇವರು ಕೇಬಲನ್ನು ಕಟ್ ಮಾಡಿ ಅದನ್ನು ಆಫ್ ಮಾಡಿರ್ತಾರೆ ಸೊ ಇಪ್ಪತ್ತ್ನಾಲ್ಕನೇ ತಾರೀಕು ಅವರು ಬಂದಂಥ ದಾರಿಗಳು ಹೋದಂಥ ದಾರಿಗಳು ಸೊ ಏನೇನು ಮಾಡಬೇಕು ತಮ್ಮ ಇರುವಿಕೆಯನ್ನು ಯಾವ ರೀತಿ ಅದನ್ನು ಮುಚ್ಚಿಡಬೇಕು ಎಲ್ಲ ರೀತಿಯಂತ್ರ ಅವರು ಪ್ರಯತ್ನಗಳನ್ನು ಮಾಡಿರ್ತಾರೆ ಸೊ ರಸ್ತೆ ಆಗಿರ್ಬೋದು ಟೆಕ್ನಾಲಜಿ ಆಗಿರ್ಬೋದು ಬೇರೆ ಏನೆಲ್ಲ ಮಾಡ್ಬೋದು ಸಾಕಷ್ಟು ರೀತಿಯ ಇಂಗ್ಲೀಷ್ ಮೂವೀಸ್ಗಳನ್ನು ಹಿಂದಿ ಮೂವೀಸ್ಗಳನ್ನು ನೆಟ್ಫ್ಲಿಕ್ಸು ಅಮೆಜಾನ್ಸ್ಗಳಲ್ಲಿ ಸಾಕಷ್ಟು ಅವುಗಳನ್ನು ಅಧ್ಯಯನ ಮಾಡಿ ಪ್ಲ್ಯಾನನ್ನು ಮಾಡಿರ್ತಾರೆ ಸೊ ಯಾವ ರೀತಿ ನಾವು ಪೊಲೀಸರ ಯಂತ್ರ ತಪ್ಪಿಸ್ಕೊಳ್ಬೋದು ಅಂತಂದು ಅವರ ವೇಷಭೂಷಣಗಳನ್ನು ಕೂಡ ಅವರು ಡಿಸೈಡ್ ಮಾಡಿರ್ತಾರೆ ಯಾವ ವ್ಯಕ್ತಿಗೆ ಯಾವ ರೀತಿಯಾದಂಥ ವೇಷಭೂಷಣಗಳನ್ನು ಹಾಕಬೇಕು ಹೇಗೆ ಹಾಕಬೇಕು ಸೊ ಪ್ರತಿಯೊಂದನ್ನು ಮಾಸ್ಕು ಹೆಲ್ಮೆಟ್ಟು ಮರಿಚಿಕೆಗಳನ್ನು ಯೂಸ್ ಮಾಡ್ತಾರೆ ಸೊ ಯೂಸ್ ಮಾಡಿ ಎಲ್ಲಿಯೂ ಕೂಡ ಕುರುವುಗಳು ಬರಬಾರ್ದು ಅನ್ನೋವಂಥ ಒಂದು ಇದರಲ್ಲಿ ಪ್ಲ್ಯಾನನ್ನು ಮಾಡಿರ್ತಾರೆ ಅಷ್ಟೇ ಅಲ್ಲದೇ ಇಲ್ಲಿ ವೆಹಿಕಲ್ಸ್ಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಅವರು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಸೊ ಇಲ್ಲಿ ಒಂದು ಟ್ರಕ್ಕನ್ನೇ ಯೂಸ್ ಮಾಡಿದ್ದಾರೆ ಇಲ್ಲಿ ಓಡಾಡೋದಕ್ಕೆ ಟೂ ವೀಲರ್ಸ್ಗಳನ್ನೇ ಯೂಸ್ ಮಾಡಿದ್ದಾರೆ ಸೊ ಆ ಟ್ರಕ್ಗಳಲ್ಲಿ ಈ ಟೂ ವೀಲರ್ಸ್ಗಳನ್ನು ಸಾಕ್ಷಿಸಿದ್ದಾರೆ ಸೊ ದ್ಯಾಟ್ ಆ ಟೂ ವೀಲರ್ಸ್ಗಳು ಎಲ್ಲಿ ಹೋಯ್ತು ಏನು ಮಾಡ್ತು ಅನ್ನೋದನ್ನು ಗೊತ್ತಾಗಬಾರ್ದು ಅಂತಂತೇಳಿ ಸೊ ಈ ರೀತಿಯಾದಂತಹ ಅಂದರೆ ಈ ಮೂವೀಸ್ಗಳ ಪರಿಣಾಮ ನೆಟ್ಫ್ಲಿಕ್ಸು ಅಮೆಝಾನ್ಸ್ಗಳಲ್ಲಿ ಬರುವಂತಹ ಕ್ರೈಮ್ ಸ್ಟೋರೀಸ್ಗಳು ಇವುಗಳನ್ನು ಎಲ್ಲವನ್ನು ನೋಡಿ ಮಾಡಿ ಇದನ್ನು ಸರಿಯಾದಂಥ ಒಂದು ಪ್ಲ್ಯಾನನ್ನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅದೇ ರೀತಿ ನೀವು ಪ್ರಶ್ನೆಗಳನ್ನು ಕೇಳಿದ್ದೀರ ಅದೇ ರೀತಿ ನೀವು ಪ್ರಶ್ನೆಗಳನ್ನು ಕೇಳಿದಿರಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಸರ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಯಾಕೆ ಏನು ಎಂತ ಅಂತಂತಂತೇಳಿ ಅದಕ್ಕೂ ಕೂಡ ತಾವು ಸ್ಟಾರ್ಟಿಂಗಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಿದ್ರಿ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದನ್ನು ಕೂಡ ಇವರು ಬೇರೆ ಬೇರೆ ರಾಜ್ಯಗಳಲ್ಲಿ ಆದಂತಹ ಬ್ಯಾಂಕ್ ಅಫೆನ್ಸಸ್ಗಳು ಯಾವ ರೀತಿ ಇತ್ತು ಏನಿತ್ತು ಅವುಗಳನ್ನು ಕೂಡ ಇವರು ಅಧ್ಯಯನ ಮಾಡಿದ್ದಾರೆ ಸೊ ತಮಿಳುನಾಡು ಮತ್ತು ಕೇರಳಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಬ್ಯಾಂಕ್ಗಳನ್ನು ಕಳ್ಳತನ ಮಾಡಿರುವಂಥ ಹಲವಾರು ಘಟನೆಗಳನ್ನು ಇವರು ನೋಡಿಬಿಟ್ಟು ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡಿ ಕುಂಕುಮ ಅರಿಶಿನ ಕರ್ಪುರ ಊದಿನಕಡ್ಡಿ ಏನೇನು ಬೇಕು ಎಲ್ಲ ಬ್ಯಾಂಕ್ ತುಂಬ ಎಲ್ಲ ಮಾಡಿ ಸೋ ದ್ಯಾಟ್ ಪೊಲೀಸರ ಅಟೆನ್ಷನನ್ನು ಡೈವರ್ಟ್ ಮಾಡೋದಕ್ಕೆ ಸೊ ಮಾಡಿದವರು ಮೋಸ್ಟ್ಲಿ ಕೇರಳ ಮತ್ತು ತಮಿಳುನಾಡು ಕಡೆದವರು ಇರಬಹುದೇನೋ ಅನ್ನುವಂಥ ಊಹೆ ಪೊಲೀಸರಿಗೆ ಬರಲಿ ಅನ್ನೋವಂಥ ಒಂದು ದಾರಿ ತಪ್ಪಿಸುವಂಥ ಒಂದು ಮಾರ್ಗವನ್ನು ಅವರು ಕೈಗೊಂಡಿದ್ದಾರೆ ಅಷ್ಟೇ ಅಲ್ಲದೆ ಬ್ಯಾಂಕಲ್ಲಿ ತಾವು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಖಾರದ ಪುಡಿಯನ್ನು ಎರಚಿದ್ದಾರೆ ಮಾಡಿದ್ದಾರೆ ಅಂತಂತೇಳಿ ತಾವು ಕೂಡ ವರದಿಯನ್ನು ಮಾಡಿದ್ರಿ ಇದು ಡಾಗ್ ಸ್ಪಾಡ್ ಆಗಿರ್ಬೋದು ಅಥವಾ ಪೊಲೀಸರಿಗೆ ಫಿಂಗರ್ ಪ್ರಿಂಟ್ ಸಿಗಬಾರ್ದು ಅಂತೇಳಿ ಗ್ಲೌಸ್ಗಳನ್ನ ಯೂಸ್ ಮಾಡೋದಾಗಿರ್ಬೋದು ಇವನ್ನೆಲ್ಲ ಅವರು ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದಾರೆ ಅಷ್ಟೇ ಅಲ್ಲದೇ ಕೂಡ ಈಗ ಅವರು ಹಲವಾರು ಮಾಡಲ್ಸ್ಗಳನ್ನು ಸ್ಟಡಿ ಮಾಡಿದ್ದಾರೆ ಸೊ ಕೆಲವೊಂದಿಷ್ಟು ವಿಚಾರಗಳನ್ನ ತನಿಖೆ ಹಿತದೃಷ್ಟಿ ಅಂತ ನಾನು ಇವಾಗ ಯಾವುದನ್ನು ಕೂಡ ರಿವೀಲ್ ಮಾಡ್ತಾ ಇಲ್ಲ ಇವತ್ತು ತಾವು ಕೇಳ್ತಾ ಇರೋದು ಇದು ಮನುಗುಳಿ ಪಾರ್ಟ್ ಒನ್ ಸ್ಟಿಲ್ ದೇರ್ ಇಸ್ ಅ ಮನುಗುಳಿ ಪಾರ್ಟ್ ಟು ಅವೇಟೆಡ್ ಇದೆ ಸೊ ಆ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ತಮ್ಮ ಗಮನಕ್ಕೆ ತೊಗೊಂಡ್ಬರ್ತೀನಿ ಇವರು ಚಿನ್ನ ಅರ್ನಾಮೆಂಟ್ಸ್ಗಳನ್ನ ಹಾಗೆ ಇಟ್ಟರೆ ನಾಳೆ ಡಿಸ್ಪೋಸಲ್ ಮಾಡೋದು ಕೂಡ ಕಷ್ಟ ಆಗುತ್ತೆ ಅಂತಂಥೇಳಿ ಅವುಗಳನ್ನು ಕರಗಿಸಿದ್ದಾರೆ ಕರಗಿಸ್ಬಿಟ್ಟು ಕೆಲವೊಂದಿಷ್ಟು ಆಭರಣಗಳನ್ನೂ ಸಿಕ್ಕಿದ್ದಾವೆ ಮೆಜಾರಿಟಿ ಆಫ್ ದ ಅರ್ನಾಮೆಂಟ್ಸ್ಗಳನ್ನು ಕರಗಿಸಿ ಗಟ್ಟಿ ಚಿನ್ನವನ್ನು ಮಾಡಿ ಇಟ್ಕೊಂಡಿದ್ದಾರೆ ಅಂದರೆ ಡಿಸ್ಪೋಸಲ್ ಮಾಡೋದಕ್ಕೆ ಈಸಿ ಆಗುತ್ತೆ ಮತ್ತು ಅರ್ನಾಮೆಂಟ್ಸ್ಗಳನ್ನ ಹಾಗೆ ಇಟ್ಕೊಂಡ್ರೆ ನಾಳೆ ಎಲ್ಲಾದರೂ ಕೂಡ ಸಮಸ್ಯೆ ಆಗಬಹುದು ಅನ್ನೋವಂಥ ವಿಚಾರದಿಂದ ಯಾಕಂದರೆ ಐಡೆಂಟಿಫೈ ಆಗುತ್ತೆ ಅಂತಂಥೇಳಿ ಆದಷ್ಟು ಬೇಗ ಏನು ಮಷೀನನ್ನು ತಂದು ಅವರು ಎಲ್ಲಿ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ಟೈಮ್ ನಿಮಗೆ ಪೂರ್ತಿ ಆದಮೇಲೆ ಹೇಳ್ತೇನೆ ಸೊ ಈ ರೀತಿ ಎಲ್ಲ ಯಂತ್ರ ಪ್ಲ್ಯಾನ್ಸ್ಗಳನ್ನ ಮಾಡಿಕೊಂಡು ಪೋಲೀಸ್ ಇಲಾಖೆಗೆ ನಾವು ಕಣ್ಣೆರ ಏನು ಕಣ್ಣಿಗೆ ಮಣ್ಣೆರಚಿ ನಾವು ತಪ್ಪಿಸ್ಕೊಳ್ಬೋದು ಅನ್ನೋವಂಥ ಒಂದು ಏನು ಮಹಾದಾಸೆ ಯಂತ್ರ ಈ ಎಲ್ಲ ಪ್ಲ್ಯಾನ್ಸ್ಗಳನ್ನು ಮಾಡಿ ಅವರು ಮಾಡಿದರು ಆದರೆ ಪೊಲೀಸ್ ಇಲಾಖೆ ನಮ್ಮ ಏನು ವಿಜಯಪುರ ಜಿಲ್ಲಾ ಪೊಲೀಸ್ ಇದೆ ಇದು ಕೇವಲ ಮನುಗುಳಿ ಪ್ರಕರಣ ಅಲ್ಲ ಇದು ಇಡೀ ಜಿಲ್ಲೆಯ ಪೊಲೀಸ್ ಪ್ರಕರಣ ಹೇಳಿ ಇಡೀ ಜಿಲ್ಲೆ ಎಲ್ಲ ಅಡಿಷನಲ್ ಎಸ್ ಪಿ ಇಬ್ಬರು ಆಗಿರ್ಬೋದು ನಮ್ಮ ಎಲ್ಲ ಐದು ಡಿ ವೈ ಎಸ್ ಪಿಗಳಾಗಿರ್ಬೋದು ಮತ್ತು ಜಿಲ್ಲೆ ಎಲ್ಲ ಇನ್ಸ್ಪೆಕ್ಟ್ರು ಪಿ ಎಸ್ ಐ ಅವರ ಜೊತೆಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಕಳೆದು ಒಂದು ತಿಂಗಳಿನಂತ್ರ ಹಗಲು ರಾತ್ರಿ ಇದನ್ನು ಶ್ರಮಿಸಿ ಇದು ಯಾವುದೇ ಕಾರಣಕ್ಕೂ ನಾವು ಬಿಡಲೇಬಾರ್ದು ಅನ್ನೋಂಥ ಒಂದು ಹಠದಿಂತ್ರ ಇದೊಂದು ಪ್ರಯತ್ನ ಮಾಡಿದ್ದಾರೆ ಅವರ ಪ್ರಯತ್ನದ ಫಲವಾಗಿ ಇವತ್ತು ಆರೋಪಿಗಳು ಪತ್ತೆ ಆಗಿದ್ದಾರೆ ಮತ್ತು ಈ ಪ್ರಕರಣದಲ್ಲಿ ಇನ್ನೂ ಸಾಕಷ್ಟು ಕೆಲಸಗಳು ಬಾಕಿ ಇದೆ ಅದೇ ರೀತಿಯೂ ಕೂಡ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಡಿ ಜಿ ಪಿ ಸರ್ ಅವರಾದಂಥ ಸಲೀಂ ಸರ್ ಆಗಿರ್ಬೋದು ನಮ್ಮ ಎ ಡಿ ಜಿ ಎಲ್ಯಾಂಡು ಆದಂಥ ಹಿತೇಂದ್ರ ಸರ್ ಅವರಾಗಿರ್ಬೋದು ಮತ್ತು ನಮ್ಮ ಬೆಳಗಾವಿ ಐ ಜಿ ಪಿ ಸರ್ ಅವರವರಾಗಿದ್ದರು ನಮಗೆ ಸೂಕ್ತವಾದಂಥ ಮಾರ್ಗದರ್ಶನವನ್ನು ಕೊಟ್ಟು ಅವರು ಅಡ್ವೈಸ್ ಮಾಡಿದ್ದು ಇಷ್ಟೇ ಇದು ಅಮೌಂಟನ್ನು ಕೇಳ್ಪಟ್ಟು ಶಾಕ್ ಆಗಿರೋದು ಎರಡನೇದು ಅವರು ಅಡ್ವೈಸ್ ಮಾಡಿರೋದು ಇಂಥ ಅವಕಾಶಗಳು ಕಡಿಮೆ ಸರ್ವಿಸಲ್ಲಿ ಸೊ ಇಂಥ ಪ್ರಕರಣಗಳನ್ನು ನೀವು ಪತ್ತೆ ಮಾಡಿದರೆ ಪೊಲೀಸ್ ಇಲಾಖೆಗೆ ರಾಜ್ಯಕ್ಕೆ ಸರ್ಕಾರಕ್ಕೆ ನೀವು ಹೆಸರು ತಂದು ಕೊಡ್ತೀರಾ ಚೆನ್ನಾಗಿ ಕೆಲಸ ಮಾಡಿ ಅಂತಂಥೇಳಿ ಸುಮಾರು ಒಂದು ತಿಂಗಳ ನಂತರ ಮಾರ್ಗದರ್ಶನವನ್ನು ಮಾಡಿ ಈ ಕೆಲಸ ಸಕ್ಸಸ್ ಆಗೋದಕ್ಕೂ ಕೂಡ ಅವರಿಗೆ ಅವರು ಕೂಡ ಕಾರಣೀಭೂತರಾಗಿರ್ತಾರೆ ಪರ್ಟಿಕ್ಯುಲರ್ಲಿ ನಮ್ಮ ಐ ಜಿ ಪಿ ಚೇತನ್ ಸಿಂಗ್ ರಾಥೋರ್ ಸರ್ ಅವರು ಕೂಡ ಪ್ರತಿದಿನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಸಾಯಂಕಾಲವರೆಗೂ ಎಲ್ಲ ತನಿಖಾ ತಂಡದವರ ಜೊತೆಗೆ ನಿರಂತರವಾದಂಥ ಸಂಪರ್ಕವನ್ನು ಇಟ್ಕೊಂಡು ಯಾವುದೇ ರೀತಿಯಾದಂತಹ ತನಿಖಾ ತಂಡಕ್ಕೆ ಪ್ರೆಷರ್ ಫಾರ್ಮ್ ಆಗಲಾರ್ದೇ ಅದನ್ನು ಒಂದು ವೈಜ್ಞಾನಿಕ ರೀತಿಯಲ್ಲಿ ಒಂದು ಲಾಜಿಕಲ್ ಎಂಡಿಗೆ ಕರ್ಕೊಂಡು ಹೋಗುವಂಥ ಒಂದು ಇದಕ್ಕೆ ಪೊಲೀಸ್ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಇದಕ್ಕೆ ಕಾರಣೀಭೂತರಾಗಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ತಾವೂ ಕೂಡ ಮಾಧ್ಯಮದವರು ಕೂಡ ನಮ್ಮ ಪೊಲೀಸ್ ಇಲಾಖೆಯ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಸಹಕರಿಸಿದಿರ ಈ ಪ್ರಕರಣ ಪತ್ತೆ ಆಗೋದಕ್ಕೂ ಕೂಡ ನೀವು ಕಾರಣೀಭೂತರಾಗಿರ್ತೀರ ಆ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತೆ ಅದೇ ರೀತಿ ಈ ತನಿಖೆಯಲ್ಲಿ ಇನ್ವಾಲ್ವ್ ಆದಂಥ ಎಲ್ಲ ಸಿಬ್ಬಂದಿವರೆಗೂ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹಿಡ್ಕೊಂಡು ಎಸ್ ಪಿ ಅವ್ರಿಗೂ ಕೂಡ ಇದರಲ್ಲಿ ಕೆಲಸ ಮಾಡಿದ್ದಾರೆ ಅವರ ಪ್ರತಿಯೊಂದು ಎಫರ್ಟನ್ನು ಪೊಲೀಸ್ ಇಲಾಖೆ ಅಪ್ರಿಷಿಯೇಟ್ ಮಾಡುತ್ತೆ ಐಡೆಂಟಿಫೈ ಮಾಡುತ್ತೆ ಅವರ ಕಾರ್ಯವನ್ನು ಶ್ಲಾಘಿಸುತ್ತೆ ಸೊ ಸೋಫಾರ್ ನೀವು ಕೇಳಿರೋದು ಇದು ಪಾರ್ಟ್